ಸರ್ಪ್ರೈಸ್!
ಏ ಬಾರ್ಲೇಪ ಬಾ, ಶಾಲೆಗೆ ಹೋಗ್ಕೊಂಡ್ ಬಾ, ತಲೆ ಬಾಚ್ತೀನಿ.
ಬಿಡು ಬೇಕಯ್ಯ.
ಹೋಗ್ ಬಾತ್ರೂಮ್ ತಗೊಂಬ ಹೋಗು.
ಏ ನಿಂದು ಬಲೆ ಕಿರಿಕಿರಿ.
ಏ ಹೋಗ್ ಫಸ್ಟ್, ಏನ್ ಮಾತಾಡ್ತಿ? ತಗೊಂಡ್ ಬಾರ್ಲಾ, ಬೇಗ ಬಾ.
ಒಂದೇ
ಬಾಚಣಿಗೆ ನೋಡು, ಬಾಚಣಿಗೆ ಬಿತ್ತು. ಬಂದ್ ಕುತ್ಕೋ ಬಾ. ಅಷ್ಟು ಉದ್ದನೇ ಐತಿ ಕನ್ನಡಿ, ಇದ್ಯಾಕ್ ತಗೊಂಬಂದೆ?
ಇಲ್ಲ ಕೊಡ್ಬೆ.
ನೋಡು ಶಂಕರ, ಫಸ್ಟ್ ಶಾಲೆಗೆ ಹೋಗೋದ್ ಕಲಿ. ನಿಮ್ಮ ಅಪ್ಪ ಇದ್ದಾಗ ಶಾಲೆಗೆ ಹೋಗ್ತಿ, ನಿಮ್ಮ ಅಪ್ಪ ಇಲ್ಲದಾಗ ಮನೆಗೆ ಇರ್ತಿ. ಇದ್ದು ಚೆನ್ನಾಗಿರಲ್ಲ ನೋಡ್ ಮತ್ತ.
ಸೀದಾ ಇಕ್ಕು ಇಕ್ಕಾಕ್ ಬರ್ಲಿಕ್ಕಂದ್ರ ಎದಕ್ಕೆ ಇಕ್ತಿ?
ಅದೇನ್ ಅಲ್ಕೆ ಐತಿ, ಬಾಯ್ ನಾನ್ ಬಾಚ್ತೀನಿ. ಶಾಲೆಗ್ ಟೈಮ್ ಆಗೈತಿ, ಶಾಲೆಗೆ ಹೋಗ್ ಫಸ್ಟ್.
ಸಾಲಿಗೆ ನಾ ಇವತ್ತು ಅಲ್ವಾ?
ಹಾ, ಮತ್ತೆ ಎಲ್ಲಿಗೆ ಹೋಗ್ತಿ? ಮತ್ತೆ ಎಲ್ಲಿಗೆ ಹೋಗ್ತಿ?
ಅವ್ವ ಇವತ್ ನಾ ಸಾಲಿ ಹೋಗಲ್ಲ.
ಹಾ, ಯಾಕ?
ನಮ್ ಸರ್ ಇಲ್ಲ, ಆ ಹೆಡ್ಡಪ್ಪ ಮಾಸ್ತರ, ಅವನೇನ್ ತೊಡಗಳ ಸಾಲಿ ಬರ್ಬಾರ್ಲಿ ಅಂದನ.
ಯಾರ? ಹಾ, ಏನು ನಿಮ್ ಶಾಲೆಗ್ ದಿನ ಒಬ್ಬೊಬ್ರು ಓಡೋಗ್ತಾರ? ಕೆಲ್ಸ ಬಾಕ್ಸ್ ಏನ್ ಇಲ್ಲೇನಾ?
ಯಾರಿಗ್ ಗೊತ್ತು, ನಾ ಹೆಂಗ್ ಕೇಳಿ ನನ್ ಕೆಲ್ಸ ಬಗ್ಗೆ ಅದಾವಿಲ್ಲತ್ತ.
ನನಗ್ ಗೊತ್ತೈತಿ ನೀನೇ ನಾಟಕ ಮಾಡಕತ್ತಿ. ಮುಚ್ಕೊಂಡು ರೆಡಿಯಾಗಿ ಸಾಲಿಗೆ ಹೋಗು.
ಏ ಹೋಗಲ್ವಾ, ಸುಳ್ಳು ಯಾರು ಕೇಳುವ ಸರ್ಗೆ.
ನೀ ಸುಳ್ಳು ಹೇಳಕತ್ತಿ ಶಂಕರ, ನೋಡಿದೆಲ್ಲ ಸರಿ ಇರಲ್ಲ, ರೆಡಿಯಾಗಿ ಹೋಗ್ ಫಸ್ಟ್. ಅಲ್ಲೋ ಅವ್ರ ಹೆಂಡತಿದಿರು ಓಡೋದ್ ಓಡೋಗ್ಲಿ, ಸಾಲಿ ಕಳ್ಸೋರು ಇರ್ತಾರ ಇಲ್ಲೋ?
ಇಲ್ಲವಾ ಸರ್ ಬಂದಿಲ್ಲ.
ತಡಿ, ನಿನಗ್ ಮಾಡ್ತೀನಿ ತಡಿ, ನಿಂದ್ ಯಾಕ ಜಾಸ್ತಿ ಆಯ್ತು, ಬರ್ತೀನಿ ತಡಿ.
ಅವನು ಬಡಗಿ ತರ ಕೊಡ್ಲಿಕ್ಕೆ ನೋಡಿ ಕೆಟ್ಟ ಸಾಲಿ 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 ಆ ಸಾಲಿ ಏನ್ ಕಲ್ತಾ ಇದೀಕಿ ನನಗೆ ಹೇಳಕ್ ಬರ್ತಾ ಕೆಟ್ಟ ಬ್ಯಾಸರ ಆಗತ್ತಿ. ನೋಡಿ ನಾನು ಸುಮ್ಮನೆ ಇಲ್ಲೇ ಡಕ್ಕೋತೀನಿ ಕಾಣುವ ನಂಗೆ.
ಶಂಕರ, ಏ ಎಲ್ಲೋದು? ಬಡ್ಡಿ ಮಗ ಅಲ್ಲೇ ಓಡೋಗ್ಬಿಟ್ಟವನೆ. ಬರ್ಲಿ ಮನೆಗ್ ಬರ್ಲಿ, ಅವನ್ಗೈತ್ ಮಾಡ್ತೀನಿ ಇವತ್ತ. ಈ ನನ್ ಮಗ ಗಂಡ ಅನ್ನಿಸ್ಕೊಂಡವ್ನ್ ಎಲ್ಲೋದ್ನೋ ಏನ್ ಕತೆನೋ.
ಲೇ ಇಲ್ಲಿ ಏನ್ ಮಾಡಕತ್ಲೆ?
ಹೆಂಗ ಹರಿಯಾಕತ್ತೀನಿ ಹರಿತೇನು?
ಅರೇ ಇವನು ಶಾಲೆಗೆ ಹೋಗಂತ ಶೇಂಗಾ ಹರಿಯಾಕ ಕುಂತಾನಂತ ಇಲ್ಲಿ.
ಏ ಯಪ್ಪ, ನಿನ್ ಕಾಲ ಸಾಕಾಗಿ ಹೋಗೈತಿ.
ಹಾ, ಎದಕ್ಕ?
ಅವನು ಇಸ್ಪೆಟ್ ಆಡೋ ಸಂಬಂಧ ಟ್ರ್ಯಾಕ್ಟರ್ ಮಾರಿ, ತಿಂಡಿ ಹೆಚ್ಚಾಗಿ ಕುಡಿ ಸಂಬಂಧ ಹೊಲ ಮಾರಿ, ಒಂದು ಬೈಕ್ ಇದ್ದಿದ್ದು ಗುಟ್ಕಾ ಸಂಬಂಧ ಅದು ಮಾರಿ, ಲಾಸ್ಟಿಗೆ ಬಿಟ್ರೆ ನಾ ಮೌನ್ ಮಾಡ್ತಿದ್ದೀನಿ.
ಹಾ ಹಾ ಹಾ.
ಅವನವನ ಸುಮ್ಮನೆ ಯಾಕಿರ್ಲಕತ್ ಬಿಟ್ಟಿ. ಇಲ್ಲ ಯಪ್ಪ, ಇದು ಮಾಡಾಕತ್ತಿದ್ದೆ ಅಣ್ಣ ಇಲ್ಲಿ.
ಏ ಬಾರ, ಸುಮ್ಮನೆ ಶಾಲೆಗೆ ಹೋಗ್ಬಾ ಜಲ್ದಿ.
ಯಪ್ಪ ಈ ಟ್ರ್ಯಾಕ್ಟರ್ ಹೋಗೈತಿಲ್ಲ, ಇದು ತೊಂದ್ ಏನ್ ಮಾಡ್ತಿ ಈಗ?
ಅದು ಹೋಗಲ್ವಾ? ಅದು ನೋಡಮ್ಮ, ಮೊದ್ಲು ಶಾಲೆಗೆ ಹೋಗ್ಬಾ.
ಯಪ್ಪ
ಏ ಸುಳೆ ಮಗನೇ, ನಾವಪ್ಪ ನಾನು ಮದುವೆ ಆದ್ರೆ ಮನೆ ಕಟ್ಸ್ಕೊಟ್ಟಿಲ್ಲ, ಈಗ ನಾನು ನಿನಗೆ ಎಲ್ಲಿಂದ ಕಟ್ಸ್ಕೊಡ್ಬೇಕು ಮನೆ? ಅದಕ್ಕಂದು ಇದನ್ನ ಇಟ್ಟು ನಿನ್ ಸಲುವಾಗಿ ಇದನ್ನ ಒಂದು ಮಾರಿಬಿಡಮ್ಮ ಅಂತ ಹೇಳ್ತಿದ್ದೆ ಏನಾಗ್ಲಿ.
ಇಲ್ಲ, ಐಸ್ ಕ್ರೀಮ್ ಕಾರ್ಡ್ ಬಂದಿತ್ತು, ಐಸ್ ಕ್ರೀಮ್ ತಗೋಬೇಕಂತ ಮಾಡಿದೆ. ಇದು
ಮತ್ತೆ ನೀನ್ ಮದುವೆ ಮಾಡಿದ್ರೆ ಫಸ್ಟ್ ನೈಟ್ ಎದ್ರಾಗ ಮಾಡ್ಬೇಕು, ಇದ್ರಾಗೆ ಮಾಡ್ಬೇಕು ನಿಂದ. ಏ ಬಾಲೆ ಶಾಲೆಗೆ ಹೋಗ್ಬಾ, ಬಾ ಮೊದ್ಲು ಬಾ.
ಏ ವಾಲ್ಯಪ್ಪ, ಏ ವಾಲ್ಯ, ಏ ವಾಲ್ಯ ಬಿಡು, ಏ ವಾಲ್ಯ.
ಏ ಬಾ ಶಾಲಿ ಹೋಗ್ ಬಾ, ನೀ ಬಾ, ಬಾ ಬಾ ಶಾಲೆಗೆ ಹೋಗಲ್ಲ.
ಏ ಬಿಡು.
ನಿನ್ನ ಕಾಲ ಸಾಕಾಗ್ಬಿಟ್ಟೈತಿ.
ಏ ಏ ಬಿಡು ಅಪ್ಪ.
ಬೋರ್ ಕಾಲಾಗ ನಿನ್ನ ಕಾಲಾಗ. ಏ ಶಾಲಿ ಹೋಗಂದ್ರ ಲೇ ದುರ್ಗವ್ವ, ಲೇ ದುರ್ಗವ್ವ, ಆ ಏನ್ ಮಾಡಕತ್ತಿದ್ದೆ? ಹಾ ಲೇ
ಏ ಬಿಡು ಅಪ್ಪ.
ಅಲ್ಲ, ಶಾಲಿ ಕಳ್ಸಿಬಿಟ್ಟು ಏನ್ ಮಾಡಕತ್ತಿದ್ ನೀನು?
ಯಾಕ ನೀ ನನ್ ಮಗ ನನಗಷ್ಟೇ ಮಗ ಏನಾ? ನೀನಿ ಮಗ ಅಲ್ಲೇನಾ? ನೀನೇ ಕಳಿಸು ಶಾಲಿಗೆ, ನಾನು ಒಬ್ಳೆ ಕಳಿಸ್ಬೇಕೇನಾ?
ನಾನು ಅಲ್ಲಿ ಕೆಲಸ ಭಾಳ ಅದೇವ್ ನಾನು.
ಓಯೋಯೋ, ಏನ್ ಕೆಲ್ಸ ಐತಿ? ನಾನ್ ನೋಡಿನ್ ಪೋತ್ನೊಳಗ್ ಏನ್ ಮೂರ್ ಕೆಲ್ಸ ಮಾಡತ್ತಿ ಅಂತ ನಾಟಕ ಮಾಡ್ಬೇಡ ಇಲ್ಲಿ.
ಏ ನಿಮ್ಮ ಅವ್ನ ಹಸಿ ಮಕ್ಕಳ್ರೆ, ಯಾಕಾದ್ರೂ ಜಗಳ ಆಡ್ದು?
Oh my god.
ಏ ಅಪ್ಪ, ಬಾಳ ದಿವಸ ಆಯ್ತು ನಾನು ಒಂದ್ ಮಾತು ಕೇಳ್ಬೇಕಂತಿದ್ದೆ.
ಏನ?
ನಾನ್ ನಿನಗೆ ಹುಟ್ಟಿನಿ, ಈಕಿ ಹುಟ್ಟಿನಿ.
ಏ ಮಬ್ಬಡಿಸಿ ನನ್ನ ಮಗ, ಹೆಂಗ್ ಕೇಳ್ತಿದ್ಯಲ್ಲ ನೀನ?
ಎಲ್ಲಿ ನಾನು ರಾಯಚೂರು ಬಸ್ ಸ್ಟ್ಯಾಂಡ್ ತಂದೆ,
ಹಾ ಹಂಗಾಗೈತಿ ಒಂದಿನ ಸಲುವಾಗಿ.
ಮತ್ ಪೋತ್ನಾಳ ಸಿಟಿ ಹೆಂಗ್ ತಂದೆ?
ಹಾ ಅಲ್ಲಿ ಪೋತ ಬಸ್ ಸ್ಟ್ಯಾಂಡ್ ಬಿದ್ದಿದ್ ಮೊನ್ನೆ, ಅಲ್ಲಿಂದ ಹೊತ್ಕೊಂಡ್ ಬಂದಿನಿ.
ಮತ್ ಇಲ್ಲಿ ಯಾಕೆ ಬಂದೇನ?
ಹಾ ಹೊತ್ಕೊಂಡ್ ಬಂದಿಲ್ಲ ನಾನು ಅದಕ್ಕೆ.
ಇಲ್ಲ ಅಲ್ಲೇ ಹೋಗ್ತೀನಿ ಬಿಡು ಈಗ.
ಹಾ ಅಲ್ಲೇ ಹೋಗ್ಬಿಡ್ತಿ. ಶಾಲೆಗೆ ಹೋಗಂದ್ರೆ ಅಲ್ಲಿ ಹೋಗ್ತಾನೆ ನಡಿ ಶಾಲೆಗೆ.
ಮತ್ ನೀ ಯಾವ?
ನೀ ಯಾವ ನಿಮ್ಮ ಅಪ್ಪದಿನ್ಲೇ?
ಏ ಅಪ್ಪ, ನನ್ಗೆ ಅಕ್ಕಿ ಡೌಟ್ ಇತ್ತಪ್ಪ.
ಏನ ಏನ್ ಡೌಟ್?
ಅಕ್ಕಿ ಜೋಗ್ಯಾರಕ್ ಬಂದಿಲ್ಲಲ್ಲ, ಕಬ್ಬಿನ ಹಾಲು ಕುಡ್ಸಾಕತ್ತಿರ್ಲಲ್ಲ, ಅಕ್ಕಿನ ಮಗನೇ ಇರ್ಬೋದ್ ನಾ.
ಹಾ ಹಾ ಒಂದ್ ಲೆಕ್ಕ ನೋಡಿದ್ರೆ ಹಂಗ
ಯಾವಳಕ್ಕಿ?
ಯಾವ ಅವನು ಹೇಳ್ತಾನೆ, ನೀನ್ ಯಾವ ಅಂತ ಬರ್ತಿದ್ಯಲ್ಲ,
ಏ ಯಾವಳಕ್ಕಿ?
ಏ ನೀ ಯಾರು ಗೊತ್ತಿಗೆ ಹೋತ್ನಲ್ಲಿ.
ಎಲ್ಲಿ ಗೊತ್ತಿ?
ಏ ಮತ್ ನೀ ಅಲ್ಲಂದಲ್ಲ, ನನ್ ಮಗ ಅಲ್ಲಂದಲ್ಲ,
ನೀನೇನಕತ್ತಿ ನಾನೇಂದಿನ? ಹಾ
ಮತ್ ನೀವು ಅಂತಲ್ಲ ನೀನ್ ಅವ್ನು ಕಿಸ್ಬಾಯ್ಸುಳ ಮಗನ.
ಏಯ್ ಮಬ್ಬಡಿಸಿ ನನ್ ಮಗ.
ಈಗ ಆಕಿ ಜೋಗರ್ ಹಾಕಿಲ್ಲ, ಆಕಿ ಯಾವಳು?
ಏ ನನಗೆ ಗೊತ್ತಿಲ್ಲ, ಅವನೇ ಅವನು ಹೇಳ್ತಾನೆ, ನೀನ್ ಕೇಳಕತ್ತೀಯ ನನಗೆ?
ಏ ಯಾವಳ ಯಾವಳು ಲವರ?
ಅವ್ನ್ ಲವರ್ ಇರ್ಬೋದು ನೋಡುವ.
ಅದಕ್ಕೆ ನೀನ್ ಯಾವಾಗ್ಲೂ ಪೋತ್ನಾಳ್ ಪೋತ್ನಾಳ್ ಅಂತ ಹೋಗೋದೇನಾ?
ಏ ಇಲ್ಲ,
ಏ
ಸುಳ್ಳು ಹೇಳ್ಬರ್ಲೆ.
ನೋಡುವ, ಸುಳ್ಳು ಹೇಳ್ತೀನಿ ಹೊಡಿಯಾಕತ್ತಾನ.
ಏ ನೋಡಿ ನೋಡಿ ನೋಡಿ.
ಏ ಅನ್ಬಿಡು ಅವನೇ
ಏ ರೇ
ಇವ್ರ ಸಂಬಂಧ ನನಗೊಂದು ಸಾಕಾಗ್ ಹೋಗೈತಿ. ನನ್ ಗಂಡ ಅವಳು ಯಾವಳ ಬಿಲಾಲಿಯಿಂದ ಬಿದ್ದಿದ್ದಾನಂತೆ, ಬಿಲಾಲಿ ಬೇವರ್ಸಿ. ಅವಳು ಯಾವಳ ಏನೋ ಗೊತ್ತಿಲ್ಲ. ನನ್ ಗಂಡ ನೋಡಿದ್ರೆ ನನ್ ಮಾತ್ ಕೇಳಲ್ಲ. ಈ ನನ್ ಮಗ ನನ್ ಮಗ ಅನ್ನಿಸ್ಕೊಂಡವನು, ಅವನಂತೂ ಎಲ್ಲಿ ಯಾವಾಗ್ಲೂ ಅಲ್ಲಿ ಇಲ್ಲಿ ಆ ಮನೆ ಈ ಮನೆ ಸುತ್ತದೇ ಆತು. ಯಪ್ಪ ಸಾಲಿಗೆ ಅಂತ ಹೋಗಲ್ಲ. ನನ್ ಏನ್ ಮಾಡ್ಲಿ ಇವ್ರ ಸಂಬಂಧ ನನ್.
ರೇ ಶಾಲೆ ಹೋದ್ರೆ ನನ್ನಿಂದ ಬರಕತ್ತಿದ್ಯಲ್ಲ ನೀನು? ಹಾ
ಏ ನಿನ್ ಪಾಡಿ ನೀ ಹೋಗು, ನನ್ ಪಾಡಿ ನಾ ಹೋಗಿಲ್ಲ.
ಎಲ್ಲಿಗೆ ಹೋಗ್ತಿದ್ದಿ?
ನಿನ್ ಕೆಲ್ಸ ನೀನ್ ನೋಡ್ಕೊ, ನನ್ ಕೆಲ್ಸ ನಾ.
ಏಯ್ ಶಾಲೆಗೆ ಹೋಗ, ಶಾಲೆಗೆ ಹೋಗಲ್ಲ, ಶಾಲೆಗೆ ಹೋಗಂದ್ರ.
ಏ ಏ ಬಿಡು ಅಪ್ಪ.
ಲೇ ದುರ್ಗವ್ವ, ಇವತ್ತು ಇವ್ನ ಶಾಲೆಗೆ ಕಳಿಸ್ತಿ ಬೇಸಾತಿ, ಇಲ್ಲಾಂದ್ರೆ ಸಂಜೆ ಹೊತ್ತು ಬಂದು ನಾನು ಏನ್ ಮಾಡ್ದೆ ನಾನು ತೋರಿಸ್, ನಾವು ಸಂಜೆ ಹೊತ್ತು ಬಂದು ತೋರಿಸ್ತೀನಿ. ನಡಿ ಶಾಲೆಗೆ ಹೋಗು, ನಡಿ ರೆಡಿ ಹೋಗು.
ಈ ನನ್ ಮಗ ನೋಡಿ ಸಾಲಿಗೆ ಹೋಗಲ್ಲ. ನನ್ ಗಂಡ ಅನ್ನಿಸ್ಕೊಂಡವನು ಕಾಯಿ ಪಲ್ಯ ತರಲ್ಲ, ಏನು ಚೆನ್ನಾಗನ್ನು ನೋಡ್ಕೊಳ್ಳೋದಿಲ್ಲ. ನನ್ ದುಡ್ದು ದುಡ್ದು ಎಷ್ಟು ಅಂತ ಮನೆ ಸಾಗಿಸ್ಲಿ. ನನ್ಗಂತೂ ಇವ್ರ ಸಂಬಂಧ ಸಾಕಾಗ್ ಹೋಗೈತಿ. ಈ ಬದುಕೋದಕ್ಕಿನ್ನ ಸಾಯದೆ ಎಷ್ಟೋ ವಾಸಿ. ಈ ನನ್ ಮಗ ಗಂಡ ಅಂತ ಅನ್ನಿಸ್ಕೊಂಡನು ಅವಳು ಯಾವಳ ಬಿಲಾಲಿ ಹಿಂದೆ ಅವಳ ಜೊತೆನೇ ಇದ್ ಸಾಯ್ಲಿ. ನಾನಂತೂ ಸಾಯದೆ ಎಷ್ಟೋ ವಾಸಿ. ಸಾಯಕ್ಕ ಅಯ್ಯೋ, ಇದೊಂದೇ ಸ್ಯಾರಿ ಐತಿ. ಈಗ ನನ್ ಮಗ ಗಂಡ ಅನ್ನಿಸ್ಕೊಂಡನು ಒಂದೇ ಒಂದ್ ಸ್ಯಾರಿ ಕೊಡ್ಸಿದಾನೆ. ಹೆಂಗಪ್ಪ ಸಾಯ್ಲಿ ಇವಾಗ ನಾನು? ಥು.
ಸೀರೆ ಅಂತೂ ಇಲ್ಲ, ನನ್ ಗಂಡನ್ ಲುಂಗಿ ಐತಿ, ಇದ್ರಲ್ಲೇ ಉರ್ಲಾಕಂತೀನಿ. ನಂಗಂತೂ ಇವ್ರ ಸಂಬಂಧ ಸಾಕಾಗೋಗೈತಿ. ಬಿಟ್ಟು ಇವರೆಲ್ಲ ಚೆನ್ನಾಗಿ ಇರ್ತಾರೆ, ನಾನೇ ಇವ್ರಿಗೆ ಅವಶ್ಯಕತೆ ಇಲ್ಲ.
ಏ
ಆರಾಮಾಗ್ ಸೈ. ಏ ಏನ
ಫ್ಯಾನ್ ನೋಡ್ಸಕತ್ತೇನು? ಅಲ್ಲಿ ಐಸ್ ಬಂದವ್ ರೊಕ್ಕ ಕೊಡಂಗ.
ನಾನಿಲ್ಲ,
ಏ ನನ್ ರೊಕ್ಕ ಕೊಟ್ಟು ಆಮೇಲೆ ಏನ್ ಬೇಕಾದ್ ಮಾಡು ಹೋಗಿ.
ನನ್ನ ಹತ್ರ ರೊಕ್ಕಿಲ್ಲ, ಹೋಗ್ ನಿಮ್ಮ ಅಪ್ಪನ ಹತ್ರ ಇಸ್ಕೊ ಹೋಗು.
ಏ ಅವ್ವ, ಏನ್ ಮಾಡಕತ್ತೀಲಿ?
ಹಾ, ಊರ್ಲಾಕ್ ಹಾಕ್ಲಕತ್ತೀನಿ.
ಉರ್ಲ ಇಲ್ಲ ಹಾಕೋಬೇಡ, ಹೊರಗೆ ಹಾಕೋಗು.
ಯಾಕ
ಫ್ಯಾನ್ ಇರೋದು ಒಂದೇ ಐತಿ, ಬ್ಯಾಸ್ಗಿ ದಿನಾಗ ಸೆಕಿತೈತಿ ನೋಡ, ಹುಳ ಕಡಿದು ಸಾಯ್ತೀವಿ ನೋಡ್ ನಾವು.
ಲೇ ನಿನ್ನವನ, ನೀನ್ ಅಷ್ಟು ಮಲ್ಕೋಬೇಕಂತಂದ್ರ ಆ ನಿಮ್ಮ ಅಪ್ಪನ ಎಂಟಿ ಇಟ್ಕೊಂಡಿರೋ ಆಕಿ ಬಿಲಾಲಿ ಆಕಿ ಮನೆಗೆ ಹೋಗಿ ಮಲ್ಕ, ಆಕಿ ಕಬ್ನೆಲ್ಲ ಕುಡ್ಸಿ ಚಂದ ಮಲ್ಗಿಸ್ತಾಳ.
ಆಯ್ತು ತಗೊಂಡ್ ನೀನೇ ಎಲ್ಲರೂ ಸುಡು.
ಹಾ, ಯಾಕ ಗಂಡ ನನ್ನನ್ ಸುತ್ತ ಬೂದಿ ಮಾಡ್ಬಿಡ್ತಾನ ಅಷ್ಟೇ.
ಯವ್ವ ದುಡ್ಡು 10 ರೂಪಾಯಿ ಕೊಡು ಐಸ್ ಕ್ರೀಮ್ ಒಂದು.
ನಂತ ರೊಕ್ಕಿಲ್ಲ, ಹೋಗ್ ನಿಮ್ಮ ಅಪ್ಪನ್ ಜೋಡಿ ಇಸ್ಕೋ.
ಯವ್ವ ಯವ್ವ,
ಹೇಳಲೇ.
ಲೈನ್ ಸಾಯಕತ್ತಿ, ಐಸ್ ಕ್ರೀಮ್ ಒಂದು ಐಸ್ ಕ್ರೀಮ್ ತಿಂದು ಸಾಯಿ ತಣ್ಣ ಆಕೈತಿ.
ನೀ ಕತೆ ಗೊತ್ತೇನಾ?
ಹಾ
ಮೊದಲು ನಿನ್ನ ಸಾಯಿಸ್ಬಿಟ್ಟು ಆಮೇಲೆ ನಾನು ಊರ್ಲ್ ಹಾಕೋಣ ಅನ್ನಕಂದಿದ್ದೀನಿ. ಹೋಗಲೇ
ಸಾಯಿಸ್ಬೇಡ, ಒಂದ್ ದಿನ ಸಾಯಿ
ಮತ್ ಹೋಗ.
ಮಾಡ್ತಾನ ಹಂಗಾದ್ರ.
ಯಾವನ್ ಕರ್ಕೊಂಡನ ಬಾ.
ಏ ಅಪ್ಪ, ಮೊದಲು ಎದ್ಕೋ, ಎದ್ದು ಇಲ್ಲಿ.
ಏನ ಯಾಕ ಚಾರ್
ಏ ಅವು ಸಾಯಕತ್ತ ನೋಡಲ್ಲಿ.
ಏನ್? ಅಯ್ಯೋ ಏನಾಯ್ತಿಲ್ಲ, ಮುಂಜಾನೆ ಬೇಸಿತ್ತಲ್ಲ ಈಗ ತಾನೆ.
ಏ ಯಾರಿಗೋ ದೂರ ಹಾಕೊಳಕತ್ತ. ನಾ ಇಪ್ಪ ಐಸ್ ಕ್ರೀಮ್ ಕಲ್ಪನೆ ಅಂದ್ರ ಅವನ ಊರ್ನ ಹಾಕೊಳಕತ್ತೈತಿ.
ಹಾ, ಈ ಸ್ವಾಮಿ ಈ ಶಾಲೆ ಹೋಗು, ಅದು ಉನ್ನತ ಕೆಲಸ ಆಗೈತಿ, ಬರೀ ಇದೇ ಮಾಡಿ ನೀವು. ಏ ಒಮ್ಮೆ ಏನ್ ಏ ದುರ್ಗವ್ವ, ಏ ದುರ್ಗವ್ವ, ಏನ್ ಮಾಡಿದ್?
ಯಪ್ಪ ಟೈಟ್ ಬಿಡವು ತಗೊಂಡು.
ಏನ್ ಕಡಿಮೆ ಇದ್ದೇನೆ ನಿನ್ಗ?
ಹೌದು, ನೀ ಏನು ಕಡಿಮೆ ಮಾಡಿಲ್ಲ.
ಹಾ
ನೀನ ಚೆನ್ನಾಗ್ ನೋಡ್ಕೊಳಕತ್ತಿ, ಆ ನಿನ್ ಬಿಲ್ಲಾಲಿ ಚೆನ್ನಾಗ್ ನೋಡ್ಕೊಳಕತ್ತಿ, ಆ ಬಾರ್ ಅಂಗಡಿ ಒಂದ್ ಚೆನ್ನಾಗ್ ನೋಡಕ್ ಉದ್ಧಾರ ಮಾಡಕತ್ತಿ, ಆ ಅಂಗಡಿಯಾಗ ಬಾಳ್ ಉದ್ಧಾರ ಮಾಡಕತ್ತಿ.
ಹಾ,
ಹೌದೌದು, ಎಲ್ಲ
ನಾನೆಲ್ಲ ಉದ್ದಾರ ಮಾಡಿದ್, ನಾನು ನೀನೇನ್ ಮಾಡಕತ್ತಿ? ನೀನೇನು ಸಾಯಿ, ನಿಮ್ಮ ಮನೆಗೆ ಹೋಗಿ ಸಾಯಿ, ನಮ್ಮ ಮನೆಗೆ ಯಾಕೆ ಸಾಯಿ, ನನಗೆ ಮಾಡಕತ್ತಿದ್ನಿ.
ನನಗೆ ನಿಮ್ಮಿಬ್ರು ಸಂಬಂಧ ಸಾಕಾಗೋಗೈತಿ.
ಸಾಕು ಹೋಗ್ಬೇಕಂದ್ರೆ ಮನೆಗೆ ಹೋಗಿ, ಮನೆ ಬಿಟ್ಟು ಹೋಗು.
ಮನೆಗೆ ಅಕ್ಕಿ ತರಲ್ಲ, ಬೇಳೆ ತರಲ್ಲ, ಕಾಯಿ ಪಲ್ಯ ತರಲ್ಲ, ನಾನೇನು ಹೊಯ್ಕಳ್ಳ? ಆ ನನ್ ಮಗನಲ್ಲಿ ಶಾಲೆಗೆ ಹೋಗಲ್ಲ, ಅವನಲ್ಲಿ ಚೆನ್ನಾಗ್ ಓದಿ ಉದ್ಧಾರ ಆಗಿ ಒಂದ್ ಕೆಲ್ಸ ಹೋಗಿ ನನ್ನ ನೋಡ್ಕೊಂತಾನೆ ಅನ್ಕೊಂಡ್ರೆ, ಆ ನನ್ ಮಗ ನೋಡಿ ಮನೆ ಬರೀ ಮನೆಗೆ ಇರ್ತಾನೆ, ಆ ಮನೆ ಈ ಮನೆ ಅಡ್ಡಾಡಕ್ ಹೋಗ್ತಾನೆ. ನಾ ಏನ್ ಮಾಡ್ಲಿ?
ಏನ್ ಮಾಡಿ ಅಂತ ಸಾಯಕ್ ಹೋಗ್ಬಿಡೋದು.
ನನ್ ಸಂಬಂಧ ಸಾಕಾಗೈತಿ, ಅದಕ್ಕೆ ನಾನು 100.
ಇಲ್ಲ ಬಾ ಹೇಳಿ.
ಫ್ಯಾನ್ ಬೀಳ್ತೈತಿ ಇರುದು.
ಏ ನಿನ್ನ ಒಂದ್ ಗಪ್ಪನ್ ಕೊಂಡ್ರ. ಏ
ನೀನೇನ ಈಗೆಲ್ಲ ಬಂದಿಲ್ಲ ನಿನ್ನಿಂದ ಮುಚ್ಚ ಬಂತಗೊಂದಿಟ್ಟ
ಅದ್ ಯಾವ ನಕ್ಷತ್ರ ಹುಟ್ಟಿದ್ದದು?
ನಾ ಮುದ್ಕೊಂಡ್ ಹೋಗುದಿಲ್ಲ, ನಾ ಕರ್ಕೊ.
ನಿನಗ್ ಗೊತ್ತಿರ್ಬೇಕದ ಯಾವ ನಕ್ಷತ್ರದಲ್ಲಿ ಹುಟ್ಟಿದೆ.
ನಿನ್ ಮಗ ಅವ, ನನ್ ಮಗ ಅಲ್ಲ.
ಯಾಕೆ ನಿನಗ್ ಮಗ ಅಲ್ಲನೆ?
ನನ್ ಮಗ ಆಗಿದ್ರೆ ಬಾಳ್ ಚಲೋ ಇರ್ತೀರ, ನಾನ್ ಚೆನ್ನಾಗ್ ಸಾಕ್ತೇನೆ.
ಹಾ, ನಿನಗಲ್ಲ.
ನಿನ್ ಮಗ ಅಲ್ವಾ?
ನಾನು ಹೊರಗಡೆ ಹೊರಗಡೆ ಕೆಲಸ ಮಾಡಕ್ ನಾನು ಹೋಗ್ತೀನಿ, ನಿನ್ ಜೊತೆಗಿದ್ದ ನೀ ಹಂಗಾಗಿ ನೋಡವ, ನೀನ್ ಮಾಡ್ದಂಗೆ ಮಾಡಾಕತ್ತ ನಾವು.
ನಾ ಏನು ಮಾಡಿಲ್ಲ. ನಾ ಏನಾರ ಮಾಡಿದ ಏನಿದಾಗ ಅವನನ್ನ ಕೇಳ, ಯಾರ್ ಮಗ ಅಂತ ಅವನೇ ಹೇಳ್ತಾನ.
ಏ ನಿಮ್ಮವನ.
ಕೇಳ ಮತ್ತೆ ಅವ್ನು ಏನಂತ.
ಏ, ಯಾರ್ ಮಗನ ನೀನ?
ಅದೆಲ್ಲ ಈಗ ಯಾಕೆ ಬೇಕು ಬಾಯಿ?
ಯಾರ್ ಮಗನ ನೀನು?
ಅಲ್ಲ, ಇಲ್ಲಿ ಬಾಯಿ, ಇಲ್ಲಿ ಅದೆಲ್ಲ ಯಾಕೆ ಬೇಕು ಈಗ ನಿನಗ? ಈ ಸಾಯಕ್ ಹೋಗ್ತಂದೆಲ್ಲ ಬಾ, ನಿಮ್ ಊರಿಗೆ ಹೋಗಿ ನಿಮ್ ಮನೆಗೆ ಹೋಗಿ ಸಾಯಿ ನೀನಲ್ಲಿ.
ಏ ಅಪ್ಪ,
ಏನಲ್ಲ ನಿಂದ ಮುಚ್ಕೊಂಡು ಏ ಏನಲ್ಲ ನಿಜ
ಏ ಅಪ್ಪ, ಚೀರ್ಬೇಡ, ಗಂಟು ಹೊಯ್ಕೋ ತುಗಿತದು.
ಹೋಗತ್ತ ನಿಮ್ ಇಬ್ಬರ ಸಲುವಾಗಿ ಹೋಗ್ತತೆ.
ನಾ ಎಟ್ ಮಾತಾಡ್ತೀವಿ, ಎಟ್ ಹೊಯ್ಕೋ ಹೊಯ್ಕೋ.
ಹೋಯ್ಕಂತ ಹೋಯ್ಕ ಲೇ, ಸಾಯ್ತನಕತ್ತಳ ಲೇ ನಿಮ್ಮ ಅವ್ವ.
ಯಪ್ಪ, ತೆಂಗಿನಕಾಯಿ ಗಿಡ ಐತಲ್ಲ ಅಲ್ಲಿ, ಅಲ್ಲಿ ಊರ್ಲ್ ಹಾಕೋತ್ ಹೇಳಕ್ಕಿಗೆ.
ಹಾ, ಹಂಗಾದ್ರೆ ಬೇಸಾಗತ್ತ, ಯಾಕಂದ್ರೆ ತೆಂಗಿನ ಗಿಡ ಹತ್ತಲ್ಲ, ಉರ್ಲ ಕೇಳಲ್ಲ.
ಇಲ್ಲ, ಅಲ್ಲಿ ಹಾಕೋತ್ ಹೇಳ್ಬಿಡು.
ಆಯ್ತು, ಹತ್ತಾಗ ಆಗಲ್ಲ ಅದಕ್ಕೆ.
ಯಪ್ಪ, ಅದು ಹೋಲ್ಬಿಡು. ಅವಸತ್ರ ನಮ್ಮ ಅಡ್ಗೆ ಯಾರು ಮಾಡಿ ಹಾಕೋರು?
ಏ ಚುಂಬಕ ಬರ್ದಾಡ್ತಾನ, ಚುಂಬಕ ಬರ್ದಾಡ್ತಾನ ಇವನು.
ನೋಡು ನೋಡು, ಬರೀ ಇದು ತಿನ್ನ ತಿನ್ನ ತಿನ್ನಕ್ಕೆ ಹುಟ್ಟಿದ ನೀವು ಹುಡ್ಸೋಳ ಮಗ. ಹೂ ಅಲ್ಲ, ನಾನು ಊರ್ಲ್ ಹಾಕೊಳಕ್ ಹೋಗ್ತೀನಿ, ನಿಮಗೆ ಏನಾರ ಒಂದ್ ಸ್ವಲ್ಪ ಏನಾರ ಕಬರ್ ಐತಾ?
ಹಾ ಹಾ, ನಿನಗೇನ್ ಕಡಿಮೆ ಮಾಡಿದ್ನಂತ ನಿನ್ಗ ಕಬರ್ ಇರ್ಬೇಕು ನಿನ್ ಮೇಲೆ.
ತಾಳು, ಈಚಿಕ್ ಹೋಗಿ ಲಬ ಲಬೋ ಅಂತ. ಏ ಹೀರೋ, ಹಾ ಏನ
ನಿನಗೇನ್ ಕಡಿಮೆ ಮಾಡಿದ್ನಿ ಅಂತ ಕಬರ್ ಇರ್ಬೇಕು ನಿನ್ ಮೇಲೆ.
ನೀನೇನು ನನಗ್ ಮಾಡಿಲ್ಲಪ್ಪ, ಅದಕ್ಕೆ ನಾನು ಊರ್ಲ್ ಹಾಕೊಳಕ್ ಹೋಗಿರಿ.
ಹಾ ಹಾ,
ಅಲ್ಲ, ನೀನ್ ನನ್ ಚಂದ ನೋಡ್ಕೊಂಡ್ರೆ ನಾನ್ ಯಾಕೆ ಸಾಯಕ್ ಹೋಗ್ತಿದ್ದೆ ಹೇಳ?
ನಿನ್ ಹೆಂಗ ನೋಡ್ಕೋಬೇಕು? ನೋಡ್ತಾ ಇದೀನಿ ದಿನ.
ನೋಡೋದಲ್ಲ, ನೋಡ್ಕೊಳ್ಳೋದು.
ಹಾ, ನೋಡ್ಕೊಳಕತ್ತೀನಲ್ಲ.
ಒಂದ್ ಸ್ವಲ್ಪನು ಕಾಳಜಿ ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ. ತಾಳು, ಈಚೆಗೆ ಹೋಗಿ ಲಬ ಲಬ ಅಂತ ಹೊಯ್ಕೊಂತೀನಿ, ಅವಾಗ ಊರು ಮಂದಿ ಬರ್ತಾರೆ.
ಆಯ್ತು ಹೋಗಿ, ಯಾರನ್ನ ಕರ್ಸು ಕರ್ಸು. ಆಯ್ತು ಬಾಯ್, ಯಾರನ್ನ ಕರ್ಸು?
ಹಾ, ಮಾಡ್ತೀನಿ ತಾಳು.
ಕರ್ಸು.
ಅವ್ನು ಯಾರು ಕರಿತಿ?
ಅಯ್ಯೋ, ನನ್ ಕಷ್ಟ ಕೇಳೋರು ಯಾರು ಇಲ್ವಲ್ಲಪ್ಪ. ನನ್ ಗಂಡ ಮಾತ್ ಮಾತ್ಕು ಜಗಳ ಮಾಡ್ತಾನ.
ಯಾಕೆ ಒದರ್ತಿದ್ದೆ? ಹಳಕ್ ಹೋದೆ ಹುಟ್ಟಿದ್ದ ವಯಸ್ಸು. ಏನ್ ಕಡೆ
ನನ್ ಮಾತ್ ಮಾತ್ಕು ನನ್ ಗಂಡ ಯಾವಾಗ್ಲೂ ಸಾಯಿ ಸಾಯಿ ಅಂತಾನ. ನನ್ ಸತ್ರ ನನ್ಗೆ ಯಾರಪ್ಪ ಗತಿ? ಈ ನನ್ ಮಗನ್ ಯಾರಪ್ಪ ನೋಡ್ಕಂತಾರೆ? ಅಯ್ಯೋ, ನನ್ ಕಷ್ಟ ಕೇಳೋರು ಈ ಊರಾಗ ಯಾರು ಗಂಡಸ್ರು
ಯಪ್ಪ,
ಹೆಂಗ್ ಒದರಕತೈತಿ ನೋಡಿದ,
ಇಲ್ವಲ್ಲಪ್ಪ.
ಹೊಸ ಹ್ಯಾಗ ಹೋಯ್ತ್ ನೋಡು.
ಹುಚ್ಚ ಗಿಚ್ಚಿಡ್ದೈತೆ ನೋಡ್ ಕೇಳ.
ನಾನ್ ಹೇಳ್ದೆ ತಾನೆ ಅಕ್ಕ.
ಯಾರು ಬರಕ್ ಹೋಗ್ಬೇಡ್ರಿ, ನಿಮ್ಮ ಮನೆ ಮುಸ್ರಿ
ಅಯ್ಯೋ ಅಕ್ಕ ಬಾರಕ್ಕ,
ಯಾರು ಬರಕ್ ಹೋಗ್ಬ
ತೊಳ್ಕೊತೀರಿ.
ಅಯ್ಯೋ ಅಕ್ಕ ಬಾರಕ್ಕ, ನನ್ ಗಂಡ ಬಾಳ್ ನನಗೆ ಹಿಂಸೆ ಕೊಡಕತ್ತಾನ ಬಾರಕ್ಕ.
ಯಾರು ಬರ್ಬೇಡ್ರಿ, ನೀ ಊರ್ಲ್ ಹಾಕೊಳ್ಳಲ್ಲ.
ಏನು ಬಂದೈತ್ರಪ್ಪ ಇದು?
ಅಯ್ಯೋ, ನನ್ ಗಂಡ ನನ್ನ ಚಲೋ ತಂಗ್ ನೋಡ್ಕೊಂತಿಲ್ಲ
ಏನ್ ಬಂದೈತೆ ಅಂತ ನೋಡ್. ಮಂದಿ ಬಂದು ಮಂದಿ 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 ಜಗ್ಗಿ ಮಂದಿ ಬಂದಾರ ನೋಡಲ್ಲಿ.
ಅಪ್ಪ. ನನ್ ಸತ್ರೆ ಈ ನನ್ ಮಗನ್ ಯಾರಪ್ಪ ನೋಡ್ಕಂತಾರೆ? ಅಯ್ಯೋ
ಏನಾಯ್ತವ ದುರ್ಗವ್ವ?
ಅಯ್ಯೋ, ನನ್ ಕಷ್ಟ ಕೇಳಕ್ ನೀನಾರ ಇದೆಯಲ್ಲಪ್ಪ, ನಿಂಗೊಂದ್ ದೊಡ್ಡ
ಏನ್ ಮಾತಾಡಕತ್ತದ ಅಂತ ಇದು
ಅಲ್ಲ ದುರ್ಗಪ್ಪ, ಏನಾಗೈತೆ? ಹೆಂಡ್ರು ಮಕ್ಳು ಚೆನ್ನಾಗಿ ಇಟ್ಕೊಂಬದ್ ಬಿಟ್ಟು ಇದ್ರಂಗ್ ಮಾಡ್ಕೊಂತ ಹೋದ್ರ ಎಲ್ಲಾರು ಏನ್ ಮಾಡ್ಬೇಕ?
ಅಲ್ಲೋ, ಅವ್ರಿಗೆ ಏನ್ ಮಾಡಿನ, ಅವ್ರಿಗೆ ಏನ್ ಕಡಿಮೆ ಮಾಡಿ ನೀನು? ನಿನ್ಗೆ ಏನ್ ಕಡಿಮೆ ಮಾಡಿನ? ಇವೆಲ್ಲ ಕೂತ್ರು ಹೈಕೊಳಕತ್ತಿದ್ದಲ್ಲ ನೀನು ಒಂದೇ ಸಲ.
ಆಕೆ ಆಕೆ ಒಯ್ಕೊಂಬದು ಬಡ್ಕೊಂಬದು ಕಾಣವಲ್ತಿಲ್ಲಿ ಮನೆ ಮುಂದ.
ಅದೇ ಅದೇ ತೆಗ್ದಿರೋದಷ್ಟೇ ಹಾಕಿದ್ದು ಮನ್ಯಾಗ.
ನೋಡಿ ಮಂದಿ ಎಷ್ಟು ಮಂದಿ ಬಂದಾರ ನೋಡಿ ಇಲ್ಲಿ.
ಅಲ್ಲ, ಮೊನ್ನೆ ಇವು ಎಲ್ಲ ಬೆಳಗ್ಗೆ ಸಾಲಿ ಕಳಸ ಅಂತ ಹೇಳ್ದದಕ್ಕೆ ಇಷ್ಟು ಮಾಡಕತ್ತಾಳ ಈಕಿ.
ಇದ್ರಂಗ ಮಾಡ್ಕೊಂತ ಹೋದ್ರ ಆಯ್ತಪ್ಪ ನೀನು.
ಅಲ್ಲೋ, ಆಕಿನ್ ಏನ್ ನೀನ್ ಹೊಯ್ಕೊಳಕತ್ತಿದ್ದಲ್ಲ.
ಅಣ್ಣ ನೋಡೋಣ ನಿಮ್ ಮುಂದೆ.
ಆಕೆ ಸತ್ತಿದ್ದ ಕರೆ ಹೋದ್ರ ಬೀದಿ ಪಾಲಾಗಿ ಹೋತ್ ನೋಡ್ ನೀನು.
ಯಾ ಮಾಡ್ತಾಳ ನನ್ನ ಮಾಡ್ತಾಳ.
ಅಣ್ಣ
ಇಷ್ಟು ಮಂದ್ಯಾಗ ಹಿಂಗ್ ಹೊಡ್ಯಾಕ ಹಚ್ಚಿದ್ದೆ ನೀನು. ಒಬ್ಬ ತಾವಿದ್ದ ಕರೆ ಹೋದ್ರ ಕೊಲ್ಲಿ ಬಿಡ್ತಿದ್ದ ಅಮ್ಮನ.
ಆಚೆ ನೀವ್ ಹೇಳ್ದಂಗೆ ಕೇಳ್ತ, ನೀವ್ ಹೇಳ್ದಂಗೆ ಕೇಳ್ತ ತಗ. ಹೌದ
ಅಣ್ಣ ನೋಡೋಣ, ನಿಮ್ ಮುಂದೆ ತಲೆಗೆ ಹೆಂಗ ಅವಾಗಿಂದ ಪಟ್ಟ ಪಟ್ಟ ಅಂತ ಹೊಡಿಯಕತ್ತಾನ
ಅಲ್ಲ, ಇಷ್ಟು ಮಂದ್ಯಾಗ ಬಡ್ಯಾಕ ಹಚ್ಚಿದ್ದೆ ಅಂದ ಮತ್ತ ಅಲ್ಲೆಲ್ಲಾರು ತ್ರಾಸ ನೋಡಿ ಆಕೆ ಸಹಾಯಕ ಹಚ್ಚಾಳ.
ಆಯ್ತಂತ ಹೇಳ್ತಲ್ಲ, ಹೇಳ್ತ ಹೇಳಿದ್ ಕೇಳ್ತ, ನೀವ್ ಹೇಳಿದ್ ಕೇಳ್ತ. ಆಯ್ತು, ಕುಡಿಯೋದನ್ ಬಿಡ್ತೈತೆ.
ಏ ಸುಮ್ಮನಪ್ಪ, ಏ ಅಣ್ಣ, ನಿನ್ ಕೆಲಸ ಪಕ್ಷ ಎಲ್ಲ ಇಡು.
ಕುಡುಕ್ರು ಬಾಳೆ ಇರೋದು ಇಟ್ಟೆ ನಮ್ದು. ಏ ಏನು?
ಕೆಲಸ ಬಾಯಿ ಸಿದ್ದಕ್ಕೆ ಎಲ್ಲಾರು ಬಂದಾರ ಇಲ್ಲಿ ಮತ್ತೆ.
ಏ ನಡ್ರ ನಿಮ್ಮ ನಡ್ರಿ.
ಏ, ಎಲ್ಲಿಗೆ ಹೋಗ್ತಿದ್? ಹೋಗ್ ಹೋಗಂತ
ಅವನು ಏನ್ ಜಗಳ ಆಡ್ತಾರ, ಹಂಗ ಬಂದ ಬಂದ್ಬಿಡ್ತಾವ. ನಡ್ರಿ.
ಮತ್ತೆ ಹಿಂಗ್ ಜಗಳ ಬರ್ತಾರ ಎಲ್ಲಾರು.
ಏ ನಡಿ.
ಮತ್ತೆ
ನೋಡೋಣ, ನನ್ ಮುಂದೆನೆ ನಿಮ್ ಮುಂದೆನೆ ಹೆಂಗ್ ಬೈತ ನೋಡೋಣ. ನೀವ್ ಯಾರು ಇಲ್ಲಿಲ್ಲ ನನಗೆ ಹೆಂಗ್ ಮಾಡ ನೀವ?
ಇರೋದು ಇಟ್ಟಿಲ್ಲ ಗಿಟ್ಟ, ನೀನು ಎಷ್ಟು ಬೆರಿಕೆ ಇದ್ದಿದ್ ನೋಡದೆ.
ಏ
ನನಗೂ ಅದೇ ಡೌಟ್, ಈ ನನ್ ಮಗ ಯಾರ್ ಮಗ ಅಂತ.
ಹೋಗ
ಅಕಸ್ಮಾತ್ ಬೇಸ್ ಹತ್ರ ಇದ್ದ ಕರೆ ಹೋದ್ರೆ ಎಲ್ಲಾರನ್ನ ಇನ್ನ ಇದು ಮಾಡ್ತಿದ್ ಬಿಡ್ ನೀನು.
ಅಯ್ಯೋ ನಿಂತು ಹೊಯ್ಕೊಂಡು.
ಅಣ್ಣ ತುಂಬಾ ಧನ್ಯವಾದಗಳು, ನೀವೆಲ್ಲ ಬಂದು ನನ್ ಜೀವನ ನನ್ ಸಂಸಾರ ಉಳಿಸಿದೀರಾ. Thank you so much. ನಿಮ್ ಕಾಲಿಗೆ ಇಲ್ಲಿಂದಾನೆ ಬೀಳ್ತೀನಿ.
ನಾನು
ಆತಣ್ಣ, ನನ್ ಗಂಡ ಚಂದ ಇರ್ತಾನ.
ಅಲ್ಲಮ್ಮ, ನಿಮ್ ಸಲುವಾಗಿ ನಾನ್ ಬೇಸ್ಕೊಂಬರಾಯ್ತು ನೋಡಪ್ಪ ಕೂಡ. ಇದ್ರಂಗ ಮಾಡ್ಕೊಂತ ಹೋದ್ರೆ ಹೆಂಗಮ್ಮ? ನೀನೇನು ಒಂದ್ ಸ್ವಲ್ಪ ತಿಳ್ಕೊಬೇಕಮ್ಮ, ಎಲ್ಲೋಟ ತಿಳ್ಕೊಂಡ್ ಕೇಸಿ ನಡಿಬೇಕಮ್ಮ ಸೂರ್ಯದ.
ಹ್ಞೂ ಅಣ್ಣ, ಆತಣ್ಣ ಆತಣ್ಣ, ಸರಿ ಅಣ್ಣ, ಆತ. ನೀವ್ ಹೋಗ್ ಬರೋಣ. ಆತಣ್ಣ, ನಿಮ್ ಸಂಬಂಧ ನನ್ ಗಂಡ ಚಂದ ಇರ್ತಾನಣ್ಣ. Thank you so much ಅಣ್ಣ.